This is Likhith Puttur.
Hi, hello, ಎಲ್ಲರಿಗೂ ನಮಸ್ಕಾರ. Welcome back to Likhith Puttur Vlogs. ಇವತ್ತು ಯಾವಾಗ ನಾನು ತುಳುವಲ್ಲಿ ವ್ಲಾಗ್ಸ್ ಮಾಡ್ತಾ ಇದ್ದೆ, ಬಟ್ ಇವತ್ತು ಕನ್ನಡದಲ್ಲಿ ವೀಡಿಯೋ ಮಾಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮದು Home Studio Setup ಯಾವ ರೀತಿ ಇದೆ, ಮನೆಯಲ್ಲಿ ಕೂತ್ಕೊಂಡು ಯಾವ ರೀತಿಯಾಗಿ ನಾನು ಸಾಂಗ್ಸ್ನ ರೆಕಾರ್ಡ್ ಮಾಡ್ತೀನಿ, ಎಲ್ಲವನ್ನು ನಿಮ್ಗೆ ಹೇಳ್ತೀನಿ. ಕನ್ನಡದಲ್ಲಿ ಯಾಕಾಗಿ ವೀಡಿಯೋ ಮಾಡ್ತಾಯಿದ್ದೆ ಅಂತ ಹೇಳಿದರೆ ಎಲ್ರಿಗೂ ಕೂಡ ಅರ್ಥ ಆಗಲಿ ಅಂತ ಅನ್ನುವಂಥ ಉದ್ದೇಶದಿಂದ. ಬನ್ನಿ ನೋಡುವ ಯಾವ ರೀತಿ ರೆಕಾರ್ಡ್ ಮಾಡೋದು ಸಾಂಗ್ಸ್ನ, ಏನೆಲ್ಲ ಐಟಮ್ಸ್ ಬೇಕು ನೀವು ಮನೆಯಲ್ಲಿ ರೆಕಾರ್ಡಿಂಗ್ ಮಾಡಬೇಕಂದ್ರೆ ನೋಡುವ ಬನ್ನಿ. ಎಸ್, ನೀವು ಮೊದಲನೇದಾಗಿ ಮನೆಯಲ್ಲಿ ಕೂತು ಸಾಂಗ್ನ ರೆಕಾರ್ಡ್ ಮಾಡ್ತೀರಾ ಅಂತ ಹೇಳಿದ್ರೆ ಫಸ್ಟ್ ನಿಮ್ಮ ಹತ್ರ ಒಂದು ಸಿಸ್ಟಮ್ ಬೇಕು, ಇಲ್ಲಾಂದರೆ ಲ್ಯಾಪ್ಟಾಪ್ ಬೇಕು. ಇವು ಎರಡರಲ್ಲಿ ಯಾವುದಾದ್ರೂ ಒಂದು ಬೇಕೇ ಬೇಕು. ಯಾಕಂತ ಹೇಳಿದ್ರೆ ಇದು ಮೈನ್. ನೀವು ಸಾಂಗ್ನ ರೆಕಾರ್ಡ್ ಮಾಡೋದಿದ್ರೆ ಇದು ಮೈನ್. ನಾನು ಯೂಸ್ ಮಾಡ್ತಾ ಇರೋದು ಕ್ಯೂಬೇಸ್ 5. ಕೆಲವರು ಕ್ಯೂಬೇಸ್ 5ಅಲ್ಲಿ ಯೂಸ್ ಮಾಡ್ತಾರೆ, ಕೆಲವರು ಇನ್ನೊಂದಿದೆ, ಯಾವುದೋ ಒಂದಿದೆ, ಅದರ ನೇಮ್ ಬಂದುಬಿಟ್ಟು FL studio ಅಂತ ಇದೆ. ಇನ್ನೊಂದು ಕ್ಯೂಬೇಸ್ ತುಂಬ ಅಪ್ಡೇಟ್ ಆಗಿದೆ. ಕ್ಯೂಬೇಸ್ ಮೇ ಬಿ 12, 13 ಏನೋ ಬಂದಿದೆ ಇವಾಗ. ಬಟ್ ನನಗೆ ಕಂಫರ್ಟೇಬಲ್ ಇರುವಂಥದ್ದು ಕ್ಯೂಬೇಸ್ 5. ನಾನು ಇದರಲ್ಲೇ ರೆಕಾರ್ಡ್ ಮಾಡುವಂಥದ್ದು ಇದೆ. ಈ ಅಪ್ಲಿಕೇಶನ್ ಇವಾಗ ಲೋಡ್ ಆಗ್ತಿದೆಯಲ್ಲ, ಈ ಅಪ್ಲಿಕೇಶನಲ್ಲಿ ನಾನು ಸಾಂಗ್ಸ್ನ ರೆಕಾರ್ಡ್ ಮಾಡೋದು. ಇದು ಸೆಕೆಂಡ್ ಸ್ಟೆಪ್. ಎರಡು ನಾನು ಹೇಳಿದ್ನಲ್ಲ, ಮೊದಲು ನಿಮಗೊಂದು ಸಿಸ್ಟಮ್ ಬೇಕು. ಆ ಸಿಸ್ಟಮ್ ಒಳಗಡೆ ನಿಮಗೆ ಈ ಕ್ಯೂಬೇಸ್ 5 ಅನ್ನುವಂಥ ಅಪ್ಲಿಕೇಶನ್ ಬೇಕು. ಬೇರೆ ಯಾವುದು ಬೇಕಿದ್ರೂ ಯೂಸ್ ಮಾಡ್ಬೋದು ನೀವು. ಕ್ಯೂಬೇಸ್ 5 ಇಲ್ಲಾಂದರೆ FL studio, ಇಲ್ಲಾಂದರೆ ಅಡಾಸಿಟಿ ಅಂತ ಇನ್ಯಾವುದೋ ಒಂದಿದೆ, ಅದು ಕೂಡ ಇದೆ, ಅದರಲ್ಲಿ ಕೂಡ ಮಾಡ್ಬೋದು. ಬಟ್ ನಾನು ಯೂಸ್ ಮಾಡ್ತಾ ಇರೋದು ಕ್ಯೂಬೇಸ್ 5. ಇದು ನಾನೆಲ್ಲ ಮಾಡಿರುವಂಥ ಪ್ರಾಜೆಕ್ಟ್ಗಳು ತುಂಬ ಇದೆ. ಅದು ಇವಾಗ ರೀಸೆಂಟಾಗಿ ಯಾವುದಿದೆ ಅದು ತೋರಿಸ್ತಾ ಇದೆ ಇಲ್ಲಿ. ನೆಕ್ಸ್ಟ್ ಕ್ಯೂಬೇಸ್ 5 ಯಾವ ಥರ ಇರುತ್ತಾ ಅಂತ ಹೇಳಿದ್ರೆ, ವೆಯ್ಟ್, ಲೋಡ್ ಆಗ್ತಾಯಿದೆ. ಓಕೆ, ಕ್ಯೂಬೇಸ್ 5 ಈ ಥರ ಇರುತ್ತೆ. ಓಕೆನಾ? ಇದು ಕ್ಯೂಬೇಸ್ 5 ಈ ಥರ ಇರಲ್ಲ. ಓಕೆ, ಇದು ಅಪ್ಲಿಕೇಶನ್ ಈಗ ಓಪನ್ ಆಯಿತು. ಇವಾಗ ನೀವು ನ್ಯೂ ಪ್ರಾಜೆಕ್ಟ್ ಕೊಟ್ಬಿಟ್ಟು ನ್ಯೂ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಿಬಿಟ್ಟು ಇದು ಈ ಥರ ಬರುತ್ತೆ. ಓಕೆನಾ? ಇನ್ನು ಇರೋದು ನಮ್ಮ ಕೆಲಸ. ಮೈನ್ ಇರುವಂಥದ್ದು ಮಿಕ್ಸಿಂಗ್ ಆ್ಯಂಡ್ ಮಾಸ್ಟ್ರಿಂಗ್. ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನೀವು ಸಾಂಗ್ನ ರೆಕಾರ್ಡ್ ಮಾಡುವಾಗ. ಆ್ಯಂಡ್ ಇದು ಕಲಿಬೇಕಂದ್ರೆ ತುಂಬ ಕಷ್ಟ ಇದೆ. ನನ್ನ ಪ್ರಕಾರ ನಾನು ಸಾಧಾರಣ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಕಲ್ತಿದ್ದು. ನೀವು ಏನಾದರೂ ಸಾಂಗ್ ಮನೆಯಲ್ಲಿ ರೆಕಾರ್ಡ್ ಮಾಡೋದಿದ್ದರೆ ನೀವು ಯೂಟ್ಯೂಬ್ನ ರೆಫರ್ ಮಾಡ್ಬೋದು. ಇಲ್ಲಾಂದರೆ ಯಾರಾದರೂ ಖಾಲಿ ರೆಕಾರ್ಡ್ ಮನೇಲಿ ಮಾಡಿಬಿಟ್ಟು ಅದಾದಮೇಲೆ ವೋಕಲ್ಸ್ನ ಇನ್ನೊಬ್ರು ಯಾರಿಗಾದರೂ ಮಿಕ್ಸಿಂಗ್ ಕಳಿಸಿ ಅವ್ರ ಹತ್ರ ಕೂಡ ಮಾಡಿಸ್ಬೋದು. ಓಕೆ, ಇಲ್ಲಿ ನೋಡ್ಬೋದು, ಇದು ಹೆಡ್ಫೋನು. ಇದು ನೀವು ರೆಕಾರ್ಡ್ ಮಾಡಬೇಕಾದ್ರೆ ಮೈನ್ ಇನ್ನೊಂದು ಹೆಡ್ಫೋನ್ ಬೇಕೇ ಬೇಕು. ಇದು ಆ್ಯಕ್ಚುಲಿ ಇದು ನಂದು ಕೀಬೋರ್ಡ್ ಸ್ವಲ್ಪ ಸರಿ ಇಲ್ಲ. ಏನಾಗಿದೆ ಅಂದರೆ ಅದ್ರ ವಯರ್ ಸ್ವಲ್ಪ ಹಾಳಾಗಿದೆ, ಅದಕ್ಕೋಸ್ಕರ ಅದು ಆನ್ ಆಗ್ತಿಲ್ಲ ಈಗ. ನೆಕ್ಸ್ಟ್ ಬೇಕಾಗಿರುವಂಥದ್ದು ಮೈನ್ ಮೈಕ್. ನೀವು ನೋಡ್ಬೋದು, ಇದು ಮೈಕ್, ಇದು ಮೈನ್ ಮೈಕ್. ಒಂದು ನಿಮಿಷ ತೆಗಿತೀನಿ. ಇದು ಮೈನ್ ಮೈಕ್. ಇದು ಆ್ಯಕ್ಚುಲಿ ಆಡಿಯೋ ಟೆಕ್ನಿಕಾ 2020 ಅಂತ ಅಂದ್ಬಿಟ್ಟು ಇದ್ರ ನೇಮು. ಇದು ನಿಮಗೆ ಅಮೆಜಾನ್ನಲ್ಲಿ ಸಿಗುತ್ತೆ. ನಿಮಗೆ ಹೆಚ್ಚಿಂದ ಏನಾದರೂ ಏನು ಮಾಹಿತಿ ಬೇಕು ಅಂದರೆ ನನಗೆ Instgram ID ಕೊಟ್ಟಿರ್ತೀನಿ ನಂದು, ಅದರಲ್ಲಿ ಮೆಸೇಜ್ ಮಾಡ್ಬೋದು. ಇದಾದಮೇಲೆ ಇದೊಂದು ಪಾಪ್ ಫಿಲ್ಟರ್ ಅಂತ ಬರುತ್ತೆ. ಇದು ಸ್ವಲ್ಪ ನಿಮ್ಮ ವಾಯ್ಸ್ನ ಸ್ವಲ್ಪ ಕ್ಲಿಯರ್ ಮಾಡೋಕ್ಕೆ ಪಾಪ್ ಫಿಲ್ಟರ್ ಅಂತ ನೀವು ನೋಡಿರ್ಬೋದು, ಯಾವುದೇ ಸ್ಟುಡಿಯೋದಲ್ಲಿರ್ಬೋದು. ಇದರಲ್ಲಿ ಪಾಪ್ ಫಿಲ್ಟರ್ ಹಾಕಿ ಇರ್ತಾರೆ. ಯಾಕಂತ ಹೇಳಿದ್ರೆ ಸ್ವಲ್ಪ ವಾಯ್ಸ್ ಸ್ವಲ್ಪ ಕ್ಲಿಯರ್ ಆಗೋಕ್ಕಷ್ಟೆ, ಓಕೆನಾ? ಅದಾದಮೇಲೆ ನೆಕ್ಸ್ಟ್ ನಿಮ್ಗೆ ಬೇಕಾಗಿರೋಂಥದ್ದು ಇದು ಸ್ಟ್ಯಾಂಡ್. ನೀವು ನೋಡ್ತಾ ಇರ್ಬೋದು, ಇದು ಸ್ಟ್ಯಾಂಡ್. ಈ ಸ್ಟ್ಯಾಂಡ್ ಆದಮೇಲೆ ನೋಡ್ಬೋದು, ಇದು ವಯರ್. ಇದು ನಿಮಗೆ ಎಲ್ಲಿಂದ ಈ ಮೈಕಿಂದ ಎಲ್ಲಿಗೆ ಹೋಗುತ್ತೆ. ನಿಮ್ಮ ಈ ವಯರ್ ಇದು ಬೇಕಿದ್ರೆ ಲಿಂಕ್ ಕೊಡ್ತೀನಿ ನಾನು. ಇದು ಮೈನ್ ನಮ್ಮದು ಸೌಂಡ್ ಕಾರ್ಡ್ ಅಂತ ಹೇಳ್ಬೋದು, ಆಡಿಯೋ ಇಂಟರ್ಫೇಸ್ ಅಂತ ಹೇಳ್ಬೋದು. ಸೌಂಡ್ ಕಾರ್ಡ್ ನಾನು ಯೂಸ್ ಮಾಡ್ತಾ ಇರುವಂಥದ್ದು ಆ್ಯಕ್ಚುಲಿ ಇದ್ರ ನೇಮ್ ಬಂದ್ಬಿಟ್ಟು ಬೆಹ್ರಿಂಜರ್ ಅಂತ. ನಿಮ್ಗೆ ಇದು ಅಮೆಜಾನ್ನಲ್ಲಿ ಕೂಡ ಸಿಗುತ್ತೆ. ಇದನ್ನ ಇಲ್ಲಿ ಕನೆಕ್ಟ್ ಮಾಡಬೇಕು. ಇಲ್ಲಿ ನೋಡಿ, ಇಲ್ಲಿಂದ ಇದು ಇಲ್ಲಿಂದ ಇಲ್ಲಿಗೆ, ಓಕೆನಾ? ಗೊತ್ತಾಯ್ತಾ? ಇವಾಗ ಇದು ಇದರದ್ದು ಇದೆಯಲ್ಲ, ಇದರದ್ದು ಕನೆಕ್ಷನ್ ಇಲ್ಲಿದೆ, ಇಲ್ಲಿದೆ, ಇಲ್ಲಿ ಕನೆಕ್ಟ್ ಮಾಡಬೇಕು, ಓಕೆನಾ? ಫೈನ್. ಇವಾಗ ಎಲ್ಲ Setup ಆಗಿದೆ. ಇದು ಓಕೆ. ಇದು ಹೇಳಿದೆ ಅಲ್ಲ, ಪಾಪ್ ಫಿಲ್ಟರ್, ಮೈಕ್. ಇದೊಂದು ಎಕ್ಸ್ಟ್ರಾ ಸಿಗುತ್ತೆ. ಇದು ಮೈಕ್ ಸಾರಿ ಮೈಕ್ನ ಹೋಲ್ಡ್ ಮಾಡೋಕಂತ ಸಿಗುತ್ತೆ. ಇದು ಕೂಡ ಅಮೆಜಾನ್ನಲ್ಲಿ ಸಿಗುತ್ತೆ. ಇದಾದಮೇಲೆ ನೆಕ್ಸ್ಟ್ ಸ್ಟೆಪ್ ಇದೊಂದಿದೆ ನೋಡಿ. ಇದು ಜಸ್ಟ್ ಇದರ ಮೇಲೆ ಕವರ್ ಅಷ್ಟೇ, ನೀವು ನೋಡ್ಬೋದು, ಇದ್ರ ಮೇಲೆ ಹಾಕುವಂಥದ್ದು ಕವರ್ ಅಂತ ಅಷ್ಟೇ. ಇದು ಕೂಡ ನಿಮಗೆ ಅಮೆಜಾನ್ನಲ್ಲೇ ಸಿಗುತ್ತೆ. ಇನ್ನು ಏನು ಬೇಕಿದೆ? ಇನ್ನು ಜಸ್ಟ್ ನೀವು ರೆಕಾರ್ಡ್ ಮಾಡೋದು. ಇನ್ನು ಒಂದು ಎರಡು ಬಾಕ್ಸ್ ಇದೆ, ಸಣ್ಣ ಸಣ್ಣ ಬಾಕ್ಸ್. ಆ್ಯಕ್ಚುಲಿ ನೋಡಿ, ಇದು ಸಣ್ಣದಿದೆ ಬಾಕ್ಸ್ಗಳೆಲ್ಲ. ಆ್ಯಕ್ಚುಲಿ ನೀವು ಸ್ಟುಡಿಯೋ ಮಾನಿಟರ್ನ ಯೂಸ್ ಮಾಡಬೇಕು. ಸ್ಟುಡಿಯೋ ಮಾನಿಟರ್ ಯೂಸ್ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ನೀವು ಯಾವುದೇ ಸ್ಟುಡಿಯೋದಲ್ಲಿ ನೋಡ್ಬೋದು, ಸ್ಟುಡಿಯೋ ಮಾನಿಟರ್ನ ಯೂಸ್ ಮಾಡ್ತಾರೆ. ಬಟ್ ನನಗೆ ಇದು ಅಷ್ಟೊಂದು ಬಜೆಟ್ ನಾನು ಹಾಕಿಲ್ಲ, ಅದಕ್ಕೆ ಜಸ್ಟ್ ಸಣ್ಣ ಸಣ್ಣ ಎರಡು ಬಾಕ್ಸಲ್ಲೇ ಮೇಂಟೈನ್ ಮಾಡ್ತಾಯಿದ್ದೀನಿ. ಇನ್ನೊಂದು ಮೈನ್ ವಿಷಯ ಅಂತ ಹೇಳಿದ್ರೆ, ಇಲ್ಲಿ ನೋಡ್ಬೋದು, ನಾನು ಸ್ಪಾಂಜ್ ಹಾಕಿದ್ದೀನಿ. ನೀವು ರೂಮ್ ತುಂಬ ಸ್ಪಾಂಜ್ ಹಾಕಬೇಕಾಗುತ್ತೆ. ನನ್ನ ರೂಮ್ ಫುಲ್ ಈ ಥರನಿದೆ ಗೋಡೆಗಳಲ್ಲಿ. ಒಂದು ಸೈಡ್ ಯಾವುದು ಇಲ್ಲಿ ಸೈಡ್ ಆಗಿರ್ಬೋದು, ಇಲ್ಲಿ ನೋಡ್ಬೋದು ನಂದು ಮನೆಯಲ್ಲಿ ಇಲ್ಲೆಲ್ಲ ನೋಡ್ಬೋದು ನೀವು, ಸೈಡೆಲ್ಲ ನಾನು ಸ್ಪಾಂಜ್ ಹಾಕಿದ್ದೀನಿ. ಯಾಕಂತ ಹೇಳಿದ್ರೆ ಮೈನಾಗಿ ನಿಮ್ಮದು ರೆಕಾರ್ಡ್ ಮಾಡುವಾಗ ಎಕೋ ಹೊಡಿಬಾರ್ದು, ಓಕೆನಾ? ಎಕೋ ಆಗಬಾರ್ದು ಅಂತ ನಾವು ಈ ಸ್ಪಾಂಜನ್ನು ನಾನು ಹಾಕಿದ್ದೀನಿ ಇಲ್ಲಿ. ಇದು ಮೈನ್. ನೀವು ರೂಮ್ ಯಾವುದೇ ಮನೇಲಿ ಮಾಡಬೇಕಂದ್ರೂ ಇದು ಇಂಪಾರ್ಟೆಂಟ್ ಆಗುತ್ತೆ. ನೋಡ್ಕೊಳ್ಳಿ, ಇದು ಸ್ಪಾಂಜ್. ಇಲ್ಲಾಂದರೆ ಸ್ಪಾಂಜ್ ಇಲ್ಲ ಇನ್ನೊಂದು ಬರುತ್ತೆ, ಅಮೆಜಾನ್ನಲ್ಲಿ ಸಿಗುತ್ತೆ, ನಾಯ್ಸ್ ರಿಮೂವೇಬಲ್ ಏನೋ ಒಂದಿದೆ, ಕರೆಕ್ಟ್ ಗೊತ್ತಿಲ್ಲ ನನಗೆ, ಬಟ್ ಅದು ಕೂಡ ಹಾಕ್ಬೋದು. ಅದು ಮೇ ಬಿ ಸ್ಟುಡಿಯೋಸಲ್ಲೆಲ್ಲ ಹಾಕ್ತಾರೆ, ಒಂದು ಬ್ಲ್ಯಾಕ್ ಕಲರ್ದು ಬರುತ್ತೆ, ಅದು ಕೂಡ ಹಾಕ್ಬೋದು. ಹಾಕೋದಿದ್ರೆ ಅದು ಕೂಡ ಹಾಕ್ಬೋದು. ಬಟ್ ನಾನು ಇದು ಮೊದಲೇ ಹಾಕಿದ್ದೆ, ಹಾಗಾಗಿ ಇವಾಗ ನನ್ನ ಪ್ರಕಾರ ಇಲ್ಲಿ ಏನು ನಾಯ್ಸ್ ಇಲ್ಲ ಅನಿಸುತ್ತೆ. ಯಾಕಂದರೆ ನಿಮ್ಮದು ಎಕೋ, ನೀವು ನಾನು ಮಾತಾಡ್ತಿರ್ಬೋದು, ಮಾತಾಡ್ತಿರೋದು ನಿಮ್ಗೆ ಕೇಳ್ತಿರ್ಬೋದು, ಏನು ಎಕೋ ಹೊಡಿತಿಲ್ಲ. ಯಾಕಂತ ಹೇಳಿದ್ರೆ ಇದೊಂದು ಸ್ಪಾಂಜ್ ಹಾಕಿರೋದ್ರಿಂದ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಇದು ನೀವು ಮನೆಯಲ್ಲಿ ರೆಕಾರ್ಡ್ ಮಾಡೋದಾದರೆ. ಇನ್ನು ನೆಕ್ಸ್ಟ್ ಇರುವಂಥದ್ದು ನೀವು ಸಾಂಗ್ನ ರೆಕಾರ್ಡ್ ಮಾಡೋದು. ಇಷ್ಟು ಮೈನ್ ಥಿಂಗ್ಸ್ ಗೊತ್ತಾಯ್ತಾ? ಇನ್ನೂ ಇರೋದಂತೂ ನೀವು ಸಾಂಗ್ನ ಯಾವ ರೀತಿ ರೆಕಾರ್ಡ್ ಮಾಡೋದು ಅಂತ. ಓಕೆ, ಇವಾಗ ನಾನು ನಂದು ರೀಸೆಂಟಾಗಿ ನಾನೊಂದು ಸಾಂಗ್ ಅಪ್ಲೋಡ್ ಮಾಡಿದ್ದೆ, ಕಣ್ಣಿನೊಳಗ ಶುರುವಾದ ಪ್ರೀತಿ ಅಂತ. ಅದು ಕೂಡ ಇದರಲ್ಲೇ ಮಾಡಿರುವಂಥದ್ದು. ಬೇಸ್ ಫೈಯಲ್ಲಿ ಒಳ್ಳೆ ಮಿಕ್ಸಿಂಗ್ ಮಾಸ್ಟ್ರಿಂಗ್ ಮಾಡಿದ್ಮೇಲೆ ನನಗೆ ಅಷ್ಟೊಂದು ಬರಲ್ಲ ಮಿಕ್ಸಿಂಗ್ ಮಾಸ್ಟ್ರಿಂಗ್ ಮಾಡೋಕ್ಕೆ, ಬಟ್ ಒಂದು ಲೆವೆಲ್ಗೆ ಮಾಡ್ತೀನಿ. ಅದು ಯಾವ ರೀತಿ ಔಟ್ಪುಟ್ ಬರುತ್ತೆ ಅಂತ ನಿಂಗೆ ಕೇಳ್ಬೋದು. ಇವಾಗ ಮೇ ಬಿ ಇದು ಕೇಳುತ್ತಾ ಗೊತ್ತಿಲ್ಲ, ನಂದು ಹೆಡ್ಫೋನಲ್ಲಿದೆ, ನೋಡು. ಹಾಂ, ಕೇಳ್ತಾ ಇದೆ.
ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರತೈತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ.
ಓಕೆ, ಕೇಳಿದ್ರಲ್ಲ, ಈ ಥರ ಔಟ್ಪುಟ್ ಬರುತ್ತೆ. ನೀವು ಇನ್ನೂ ಏನಾದರೂ ಎಕ್ಸ್ಟ್ರಾ ಬೇಕಂತ ಹೇಳಿದ್ರೆ, ಅಂದರೆ ಏನು ಇದು ರೆಕಾರ್ಡಿಂಗ್ ಅಂದರೆ ಇಲ್ಲಿ ಯಾವ ರೀತಿ ಮಾಡೋದು, ಈ ಕ್ಯೂಬೇಸ್ ಫೈಲಿ ರೆಕಾರ್ಡಿಂಗ್ ಯಾವ ರೀತಿ ಮಾಡೋದು. ಆ್ಯಕ್ಚುಲಿ ನಾನು ಹೇಳಿದ್ನಲ್ಲ ನಿಮಗೆ ಮಾಸ್ಟ್ರಿಂಗ್ ಮಿಕ್ಸಿಂಗ್ ಯಾರು ಕೂಡ ಹೇಳ್ಕೊಡಲ್ಲ, ಮೇ ಬಿ ಅದಕ್ಕೋಸ್ಕರ ಕ್ಲಾಸ್ ಏನಾದರೂ ಇರ್ಬೋದೇನೋ. ಬಟ್ ನೀವು ಆ ಥರ ಏನಾದರೂ ಬೇಕು ಅಂತ ನೀವು ಕಲಿಬೇಕಂದ್ರೆ ಮೇ ಬಿ ಯೂಟ್ಯೂಬಲ್ಲಿ ಸ್ವಲ್ಪ ಸ್ವಲ್ಪ ಕಲಿಸ್ತಾರೆ ಅನಿಸುತ್ತೆ. ನಾನು ಕೂಡ ಯೂಟ್ಯೂಬೇ ನೋಡಿದ್ದು, ಆಲ್ಮೋಸ್ಟ್ ಯೂಟ್ಯೂಬಲ್ಲೇ ನೋಡಿಬಿಟ್ಟು ನಾನು ಕಲ್ತಿದ್ದು. ಸೊ ನಿಮಗೆ ಏನಾದರೂ ನೀವು ಮನೆಯಲ್ಲಿ ಕೂತ್ಕೊಂಡು ರೆಕಾರ್ಡ್ ಮಾಡ್ತೀರಾ ಅಂತ ಹೇಳಿದರೆ ಮಾಡ್ಬೋದು. ಸ್ವಲ್ಪ ಬಜೆಟ್ ಇನ್ವೆಸ್ಟ್ ಮಾಡಬೇಕು. ಇದರದ್ದೆಲ್ಲ ಪ್ರೈಸ್ ಬೇಕಿದ್ರೆ ನಾನು ಹೇಳ್ತೀನಿ. ಆ್ಯಂಡ್ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ನನಗೆ ಮೆಸೇಜ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ. ನಿಮ್ಗೆ ಏನಾದರೂ ಹೆಲ್ಪ್ ಬೇಕಿದ್ರೆ ನಾನು ಮಾಡ್ತೀನಿ. ಇನ್ನು ಆದಮೇಲೆ ಇದರಲ್ಲಿ ಏನಾದರೂ ನೀವು ನೋಡಿದ್ರೆ ಕೆಲವು ಖಾಲಿ ವೋಕಲ್ ತೆಗೆದ್ಬಿಟ್ಟು ನಿಮಗೆ ಮಿಕ್ಸಿಂಗ್ ಮಾಸ್ಟ್ರಿಂಗ್ ಬೇರೆಯವ್ರು ಕೊಡೋಕ್ಕಾಗುತ್ತೆ. ಅವರು ಯಾರಾದರೂ ಒಳ್ಳೆ ಮಿಕ್ಸಿಂಗ್ ಮಾಸ್ಟ್ರಿಂಗ್ ಮಾಡೋರಿದ್ದರೆ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ರೆಕಾರ್ಡ್ ಮಾಡಿಬಿಟ್ಟು ಖಾಲಿ ವೋಕಲ್ನ ಕಳಿಸಿದ್ರೆ ಅವರು ಮಿಕ್ಸ್ ಆ್ಯಂಡ್ ಮಾಸ್ಟ್ರಿಂಗ್ ಮಾಡಿಕೊಡ್ತಾರೆ, ಓಕೆನಾ? ಇದು ನನ್ನ ಮನೆಯಲ್ಲಿ ನಾನು ಮಾಡಿರುವಂಥ ಒಂದು Setup, ಓಕೆನಾ? ಓಕೆ, ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay, thank you, thank you so much. Bye bye. ಇನ್ನೊಂದು ವೀಡಿಯೋಲಿ ಸಿಗುವ. ಬಾಯ್.